ನೀವು ಬಿಗ್ ಬಾಸ್ ಬಗ್ಗೆ ಹೇಳಿದ್ರಿ, ಆದ್ರೆ ನೀವು ಮಾಡ್ತೀರಾ ಮಾಡಲ್ವಾ ಅಂತ ಹೇಳಿಲ್ಲ. ಸಾಕಷ್ಟು ಬಾರಿ ಬರ್ದಾಗ್ಲೂ ಕೂಡ ನೀವು ಅದನ್ನ
Yes, ma'am, that is when I say that, that means there is a reason why I'm not saying no. ನಾನೇ ನಿಮ್ಮನ್ನ ಪತ್ರಿಕಾಗೋಷ್ಠಿಯಲ್ಲಿ ಕರೆದುಬಿಟ್ಟು ನಾನು ಅದನ್ನ ಹೇಳಲ್ಲ, ನಾನು ಇಷ್ಟೇ ಹೇಳೋಕ್ಕಾಗೋದು, ನಾನು ಬಿಟ್ಕೊಡೋಕ್ಕಾಗಲ್ಲ ಅನ್ನೋ ಪರ್ಸನಾಲಿಟಿ ಕ್ಯಾರೆಕ್ಟರ್ ನಾನಲ್ಲ. I will tell you everything, but there is a reason why I'm not saying, because ನನಗೆ ಇಲ್ದಿರೋ ಕನ್ಫರ್ಮೇಷನ್ ನಿಮಗೆ ಹೆಂಗೆ ಕೊಡಲಿ ನಾನು? ಡಿಸ್ಕಷನ್ಸ್ ಅಂತ ನಡಿಬೇಕಾದ್ರೆ ಸಾವಿರ ನಡೀತಾ ಇರುತ್ತೆ. There are bigger protocols, and don't forget, ma'am, ಕೆಲವು ಕಂಪ್ನೀಸ್ಗಳೊಟ್ಟಿಗೆ we may have an agreement of certain sort. We have to stay ಆ ಬೌಂಡ್ರಿ ಒಳಗಡೆನೆ ನಾನು ಮಾತಾಡೋಕ್ಕಾಗೋದಲ್ಲ. ಆ್ಯಂಡ್ ಇನ್ನೊಂದು ಆಗ್ತಿದ್ದ ಹಾಗೇನೆ ಬಿಗ್ ಬಾಸ್ ಆಗಲಿ ಸಿನಿಮಾಗಳಾಗಲಿ ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಅವ್ರು ಅನೌನ್ಸ್ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾನು ಅದಕ್ಕೂ ಅಡ್ಗಾಲ ಹಾಕ್ಬಾರ್ದು.
ನಿಮ್ಗೇನೋ ಅಪ್ರೋಚ್ ಮಾಡಿಲ್ವಾ ಸರ್ ಅವರು ಮಾಡಬೇಕು?
ಇವಾಗ ಅಪ್ರೋಚ್ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ರೀ. ನಿಮ್ದು ಕಾಂಟ್ರವರ್ಸಿಗಳು, ರೂಮರ್ಸ್ಗಳು ಏನೆಲ್ಲ ಹಾಕೊಂಡು ಬಿಡ್ತಾ ಇರೋ ಬೇಡ. ನಿಮಗೆ ನನ್ನ ಮೇಲೆ ನಂಬಿಕೆ ಇರಲಿ, ನನಗೆ ನಿಮ್ಮ ಪ್ರಶ್ನೆ ಮೇಲೆ ನಂಬಿಕೆ ಇರಲಿ. ನೆಕ್ಸ್ಟ್ ಟೈಮ್ ಒಂದು ತಿಳ್ಕೊಳ್ಳಿ. ಸುಮ್ಮನೆ ನಾನು 10 ವರ್ಷ ನಡ್ಸ್ಕೊಂಡ್ ಬಂದಿಲ್ಲ ಮೇಡಮ್.
ನೀವಾಗ್ಲೇ ಕಷ್ಟ ಆಗ್ತಿದೆ ಅಂತ ನೀವೇ ಹೇಳಿದ್ರಿ ಸರ್, ಸೊ ಹಾಗಾಗಿ ಕೇಳ್ತಾ ಇದ್ದೆ.
ಅದು ಹೇಳ್ಕೊತೀನಿ, ಅದು ನಮ್ಮ ತಾಯಿಗೂ ಹೇಳ್ತಾ ಇರ್ತೀನಿ, ನಿಂಗೆ ಅಡುಗೆ ಮಾಡಬೇಡ ಕಷ್ಟ ಆಗ್ತಾ ಇದೆ ಅಂತ. ತಾಯಿ ನಿಲ್ಲಿಸ್ಬಿಡ್ತಾರ.
ಅಂದ್ರೆ ನೀವು ಬಿಗ್ ಬಾಸ್ ನಿಲ್ಸಲ್ಲ
ಅವಾಗ ನನ್ನ ತಾಯಿ ಕೇಳೋದೇನಂದ್ರೆ, ಖಾರ ಜಾಸ್ತಿ ಆಯ್ತಾ ಮಗನೇ, ಕಮ್ಮಿ ಮಾಡ್ತೀನಿ, ಬಟ್ ನಿನಗೆ ನಾನೇ ಅಡುಗೆ ಮಾಡಬೇಕು ಅಂತಾರೆ ಅವರು. ಅದೆಲ್ಲ ಕೆಲವು ನಡೀತಾ ಇರುತ್ತೆ, ಬರುತ್ತೆ ಬಿಡಿ.
ಸಭೆ
ರಾಜಕಾರಣಕ್ಕೆ ಯಾವಾಗ ಬರ್ತೀರಾ ಅಂತ ಕೇಳಿದ್ರು.
ಸತ್ಯಜ್ಯೋತಿ ಅವರಿಗೆ ಮಾತಾಡ್ತಾ ಇದ್ದೀನಿ. ತಮಿಳುನಾಡಿನಲ್ಲಿ ತಮಿಳು ಚಿತ್ರ ನಿರ್ಮಾಪಕರ ಸಂಘ ಒಂದು ನಿರ್ಧಾರ ತಗೊಂಡಿದೆ. ಈಗ ನಡೀತಾ ಇರೋ ಸಿನಿಮಾಗಳನ್ನೆಲ್ಲ ಅಕ್ಟೋಬರ್ ಒಳಗೆ ಮುಗಿಸಬೇಕು, ನವೆಂಬರ್ 1ರಿಂದ ಮತ್ತೆ ಮಾತುಕತೆಗಳೆಲ್ಲ ಆಗಿ, ಉದ್ಯಮದೊಳಗೆ ಮಾತುಕತೆಗಳೆಲ್ಲ ಆದ ಮೇಲೆ ಚಿತ್ರೀಕರಣ ಆರಂಭ, ಯಾವುದೇ ನಟನಿರಲಿ ನಟರಲಿ ಇರಲಿ. ಈ ಕುರಿತಾಗಿ ನಿಮ್ಮ ಇದೇನು ಅಂದರೆ, ನಾನು ನಿಮ್ಮ ಸತ್ಯಜ್ಯೋತಿಗೆ ಮಾತ್ರ ಮಾತಾಡ್ತಾ ಇದ್ದೀನಿ, ಜನರಲ್
Yes sir, yes sir, you are right, but ಅದು ತಮಿಳ್ ಇಂಡಸ್ಟ್ರಿ ಅಲ್ವಾ ಸರ್?
ಅಲ್ಲ, ಬಟ್
ಹಾಂ, that is a restriction inside Tamil industry.
ಒಂದು ಅಲ್ಲಿ ಅಲ್ಲಲ್ಲ, ಅಲ್ಲಿ ನಾನು ನನಗಿರೋ ಮಾಹಿತಿ ಅಲ್ಲಿ ಎಲ್ಲಾನು ಸರಿಯಾಗಿಲ್ಲ ಅನ್ನೋದು, ತಾರಾ ಪದ್ಧತಿ.
ಇದು kannada ಇಂಡಸ್ಟ್ರಿ ಅಲ್ವಾ? You are talking about
Tamil ನೀವು ಅಲ್ಲೇ ಒಂದಷ್ಟು ನಿಮ್ಗೆ
sir, ಅಲ್ಲಿ ಮಾಡಿರ್ಬೋದು ಸರ್, ಅಪ್ಪಟ ಕನ್ನಡಿಗ ಸರ್, ಇಲ್ಲೇ ಮಾಡ್ತಾ ಇರೋದು, ಕನ್ನಡದಲ್ಲೇ ಡೈಲಾಗ್ ಹೇಳ್ತಾ ಇರೋದು ನಾನು.
ಅಲ್ಲ, ನೀವು ಕನ್ನಡಿಗ ಅಲ್ಲ ಅಂತ ಅಲ್ಲ, ನೀವು ಮಾತಾಡ್ತಾ ಇರೋದು ಹೆಂಗೆ ಅಂದ್ರೆ, ಆ ಕೇಕ್ ತಿಂದು ಬರೀ ಅದು ಒಂದು ಪೀಸ್ ಮಾತ್ರ, ನಾನು ಇಡೀ ಕೇಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
That's what I don't know, sir. See, because whatever decisions ತಮಿಳ್ನಾಡಲ್ಲಿ ಅವ್ರು ಏನೇ ತಗೊಂಡ್ರು, I think their producers, their directors, their actors, they have to sit and sort it out, and ಅವರು ಅದನ್ನ ಒಪ್ಪಲೂಬೇಕಾಗುತ್ತೆ. ಅದ್ರ ಬಗ್ಗೆ ಡಿಬೇಟ್ ಮಾಡುವಂಥ ಸಂಪೂರ್ಣ ಅಧಿಕಾರ ಅವರಿಗಿರುತ್ತೆ. kannada ಚಿತ್ರರಂಗದಲ್ಲಿ ಯಾವಾಗ ಈ ಥರ ಆಗುತ್ತೋ, ನಮ್ಮಂಥವ್ರು ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡೋಕ್ಕೆ ನಮ್ಮಂತ ಎಷ್ಟು ಜನ ಇದ್ದಾರೆ, ಹಿರಿಯರಿದ್ದಾರೆ. ಅವತ್ತು ನಾವು ನಮ್ಮ kannada ಚಿತ್ರರಂಗದ ಪರವಾಗಿ ಡಿಸಿಷನ್ಸ್ ತೊಗೊಬೋದು. That is not an industry, that is I am a guest there, not a host. So yeah.
Sir, last year September 1 midnight Priya madam ಒಂದು ಒಳ್ಳೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು.
Kannada
ಇದ್ರು. ಒಳ್ಳೆಯ ಒಂದು ಲೇಸರ್ದು ಒಂದು ಇದು ಗಿಫ್ಟ್ ಕೊಟ್ಟಿದ್ರು. ಜೊತೆಗೆ ಮ್ಯಾಕ್ಸ್
ಡ್ರೋನ್ ಶೋ ಲೇಸರ್
ಜೊತೆಗೆ ಇದು ಟೀಸರ್ ಕೊಟ್ಟಿದ್ರಿ. ಮ್ಯಾಕ್ಸ್ ಟ್ರೈಲರ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಬರ್ತಡೆ?
ಅನೌನ್ಸ್ ಮಾಡಿದಾರಲ್ಲ, ಸಾಂಗ್ ಬರ್ತಾ ಇದೆ ಅವತ್ತು ಅಂತ. ಲಿರಿಕಲ್ ಸಾಂಗ್ ವಿಡಿಯೋ ಅವತ್ತು ಅವ್ರು ಬರ್ತಾ ಇದೆ, 2ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೀತಾ ಇರೋದು ಆಲ್ ಓವರ್ ಇಂಡಿಯಾದಲ್ಲಿ ಅಥವಾ ಬೇರೆ ಭಾಷೆಗಳಲ್ಲೂ ಕೂಡ. ವರ್ಷ ಒಂದು ಇವಾಗ ಸ್ಟಾರ್ ಸಿನಿಮಾ, ನಿಮ್ಮ ಸಿನಿಮಾ ಆದ್ರೆ ಅನೌನ್ಸ್ ಮಾಡೋದಕ್ಕೆ ಒಂದು ವರ್ಷ, ಅದಾದ್ಮೇಲೆ ಅದನ್ನ ಟೀಸರ್ ಅಥವಾ ಡೇಟ್ ಅನೌನ್ಸ್ ಮಾಡೋದಕ್ಕೆ ಒಂದು ವರ್ಷ, ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಒಬ್ಬ ಸ್ಟಾರ್ ಹೀರೋ ಒಂದು ಥಿಯೇಟರ್ ಬರಬೇಕು ಅಂದ್ರೆ ಮಿನಿಮಮ್ 3 ವರ್ಷ 4 ವರ್ಷ ನಂಗೆ ಆಗ್ಬಿಟ್ಟಿದೆ ಇವತ್ತಿಗೆ. ಇದರಿಂದ ನೀವು ಥಿಯೇಟರ್ ಬಗ್ಗೆ ಮಾತಾಡೋದಲ್ಲ ಸರ್, ದಾವಣಗೆರೆ ಅಂತ ಒಂದು ಡಿಸ್ಟಿಕ್ ಅಲ್ಲಿ 5ರಿಂದ 6 ಥಿಯೇಟರ್ ಕ್ಲೋಸ್ ಮಾಡಿದ್ದಾರೆ ಒಂದೇ ಲೈನಲ್ಲಿ. ಸೊ ಒಬ್ಬ ಸ್ಟಾರ್ ಸಿನಿಮಾ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ವರ್ಷಕ್ಕೆ 2 ಸಿನಿಮಾಗಳು ಬಂದ್ರೆ ಆ ಥಿಯೇಟರ್ಗಳು ಉಳಿಯುತ್ತೆ. ನೀವು ಹೇಳಿದಾಗೆ ಇವತ್ತೇನು ಎಷ್ಟೋ ಜನ ಎಷ್ಟೋ ಥಿಯೇಟರ್ಗಳನ್ನ ಮುಚ್ಚಿಬಿಟ್ಟು ಅಲ್ಲಿ ಮಲ್ಟಿಪ್ಲೆಕ್ಸ್ಗಳನ್ನ ಮತ್ತು ಅಥವಾ ಏನೋ ಡಿಮಾರ್ಟ್ ಆ ಥರ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ನೀವು ತಗೊಳ್ಳೋ ಒಂದು ಡಿಸೈಡ್ ಇಂದ ಒಂದು ಅದು ರೆಸ್ಪಾನ್ಸಿಬಿಲಿಟಿ ಕೂಡ ಆಸ್ ಎ kannada ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಆಗಿ ನೀವು ವರ್ಷಕ್ಕೆ 2 ಸಿನಿಮಾ ಮಾಡಿದ್ರೆ ಒಂದಷ್ಟು ಥಿಯೇಟರ್ಗಳು ಉಳಿಯುತ್ತೆ. ಸೊ ಅದ್ರ ಬಗ್ಗೆ ನೀವು ಎಷ್ಟು ಸೀರಿಯಸ್ ಆಗಿ ಥಿಂಕ್ ಮಾಡ್ತೀರಾ ಅನ್ನೋದು sir.
So that is what my ನಿಮಗೆ ಬಿಗಿನಿಂಗ್ ಅಲ್ಲಿ ನಾನು ಹೇಳಿದ ಆನ್ಸರ್ ಇದೆ ಅಲ್ಲ ಸರ್. ಇವಾಗ ಒಂದು ಸಿನಿಮಾ ಅಟ್ ಎ ಟೈಮ್ ಮಾಡಕ್ಕೆ ಹೋದ್ರೆ it is not working out ಅಂತ ನಿಮ್ಗೆ ಏನು ಹೇಳಿದೆ.